sudeep ಅಣ್ಣ ಅವರು ತಾಯಿ ಕಳ್ಕೊಂಡು ಅವರೊಂದು ನೋವಲ್ಲಿದ್ದಾರೆ, Darshan ಅವರು ಒಂದು ನೋವಲ್ಲಿದ್ದಾರೆ. ಇದರಲ್ಲಿ ಇವರು ಬೇಳೆ ಬೇಯಿಸ್ಕೊಳಕ್ಕೆ ಯಾರ ಪ್ರದೀಪ್, ಅವ್ನಿಗೇನು ಅರ್ಹತೆ ಇದೆ? ಅವ್ನಿಗೆ ಎಷ್ಟು ಫಿಲಮ್ ಓಡಿದೆ? ನೀನ್ ತಾಕತ್ತಿಲ್ದಕ್ಕೆ ಕ್ರಿಕೆಟ್ಗಳು ಆಡ್ಕೊಂಡಿರೋದ್ ನೀನು. ಬಾ ಪಿಚ್ ಇಲ್ಲಿ ನೋಡ್ಸ ನಿನ್ ಕೆಪಾಸಿಟಿ, ಕೌಂಟ್ರ್ ಕೊಡ್ ಬಾ. ಸರ್, ಫ್ಯಾನ್ಸ್ ಅಂದ್ರೆ ಫ್ಯಾನ್ಸ್ ವಾರ್ ಏನು ಇಲ್ಲ. ನೀವು ಅನ್ಕೊಂಡಂಗೆ Darshan ಅಣ್ಣ ಆಗಿರ್ಬೋದು, sudeep ಅಣ್ಣವರು ಅವ್ರು ಒಂದಾಗ್ಬೇಕನ್ಬಿಟ್ಟು ನಿಜವಾದಂತ ಫ್ಯಾನ್ಸ್ಗಳು ಇರೋದು. ಇಲ್ಲಿ ಅರ್ಥ ಮಾಡ್ಕೊಳ್ಳಿ ನೀವು. ಇವರಿಬ್ರು ಒಂದಾದ್ರೆ ಕೆಲವರು ಲೀಸ್ಟ್ ಇಲ್ದವ್ರು, ಯಾವ್ದೋ ಸಿನಿಮಾ ಇಲ್ದೆ ಇವಾಗ ಯಾರೋ ಹಾಕಿದಾನಲ್ಲ ಅವನು ಕೇಕ್ ಮೇಲೆ, ಅವ್ನ್ ಲೀಸ್ಟ್ಗೆ ಇಲ್ಲ ಅವನು. ಇಂಥವ್ರು sudeep ಅಣ್ಣನು Darshan ಅಣ್ಣನು ಒಂದಾದ್ರೆ ನಮ್ಗೆಲ್ಲ ಒಂದ್ ಚಾನ್ಸ್ ಸಿಗಲ್ಲ, ಬಕೆಟ್ ಹಿಡಿಯಕ್ಕಾಗಲ್ಲ, ಇಬ್ರು ಒಂದಾಗ್ಬಿಟ್ರೆ ನಮ್ ಬೇಳೆ ಬೇಯಿಸ್ಕೊಳಕ್ಕಾಗಲ್ಲ ಅನ್ಬಿಟ್ಟು ಈ ರೀತಿ ಮಾಡ್ತಾವ್ರೆ. ಪ್ರಾಮಾಣಿಕ ಫ್ಯಾನ್ಸುಗಳು, ನೀವ್ ನಂಬ್ತೀವೋ ಬಿಡ್ತೀವೋ, sudeep ಅಣ್ಣವ್ರ ತಾಯಿ ಎತ್ತಿರೋದಾಗ Darshan ಅಭಿಮಾನಿಗಳು ಪೂರ್ತಿ ಅದನ್ನ ನೋವನ್ನ ಹೊರಹಾಕಿದ್ದಾರೆ. ತಮ್ಗೆಲ್ಲ ಗೊತ್ತಿರ್ಬೋದು ಸೋಷಿಯಲ್ ಮೀಡಿಯಾದಲ್ಲಿ. ಆ ರೀತಿ sudeep ಅಣ್ಣ ಅವರು ತಾಯಿ ಕಳ್ಕೊಂಡು ಅವರೊಂದು ನೋವಲ್ಲಿದ್ದಾರೆ, Darshan ಅವರು ಒಂದು ನೋವಲ್ಲಿದ್ದಾರೆ. ಇದರಲ್ಲಿ ಇವರು ಬೇಳೆ ಬೇಯಿಸ್ಕೊಳಕ್ಕೆ ಯಾರ ಪ್ರದೀಪ್, ಅವ್ನಿಗೇನು ಅರ್ಹತೆ ಇದೆ? ಅವನ್ಗೆ ಎಷ್ಟು ಫಿಲಮ್ ಓಡಿದೆ? ಒಂದು 100 ಡೇಸ್. ಹಾ, ಒಂದು ಸಾಮಾಜಿಕ ಪ್ರಜ್ಞೆ ಬೇಡ. ಏ ಪ್ರದೀಪ್, ನೀನು ನಿನ್ ತಾಕತ್ತೆ ನೀನು ಬೆಳೆದು ನೋಡ್ಸು, ಬಕೆಟ್ ಹಿಡಿಯೋ ಕೆಲ್ಸಗಳು ಬಿಡು. ನೀನ್ ಯಾರು ಕೇಳಿಲ್ಲ ನಾವು, ನಿನ್ಗೆ ಬೇಕಾ ಇವೆಲ್ಲ? ಆದ್ರೆ ಒಂದು ಮಾಡು, ಬೇರೆ ಮಾಡೋಂಥ ಕೆಲಸ ಮಾಡಕ್ಕೋಬೇಡ ಪ್ರದೀಪು. ನೀನ್ ಕೇಕ್ ಮೇಲೆ ಹಾಕಿದ ತಕ್ಷಣ ಏನು ಗತ್ತು Darshan ಅವ್ರದ್ದೇನು ಕೆಳಗಿಳಿಯಲ್ಲ, ಆಯ್ತಾ? ನಿನ್ ತಾಕತ್ ನೀನ್ ಬೆಳೆದು ಬಾ. sudeep ಅಣ್ಣನ ಎಸ್ ಯಾಕೆ ಹಾಳು ಮಾಡ್ತಾ ಇದೀಯ ನೀನು? ಇವಾಗ ನಿನ್ಗೆ ಅದು ಅವಶ್ಯಕತೆ ಇತ್ತೇನಾ ಇಂಥ ಟೈಮ್ಗಳಲ್ಲಿ? ಹಾ, Darshan ಬಂದ್ ನಾವು ಟೈಮ್ 6ರಲ್ಲಿ ಇದೀವಿ ಇವಾಗ, ನೆಕ್ಸ್ಟ್ 12ಕ್ಕೆ ಬರ್ತೀವಿ. 12ಕ್ಕೆ ಬಂದು ಗಂಟೆ ಹೊಡೆದ್ರೆ ಅಲ್ಲಾಡ್ಬಿಡ್ಬೇಕು ನಿಮ್ಗೆ. ನಿಮ್ಮಂತ ನನ್ನ ಮಕ್ಳಿಂದಾನೇ ಈ ಫ್ಯಾನ್ಸ್ ವಾರಗಳಾಗೋದು. ನೀನ್ ನಂಬ್ತೇ ಬಿಡ್ತೀವ. ಮ್ಯಾಕ್ಸ್ ಫಿಲಮು Darshan ಅಭಿಮಾನಿಗಳೆಲ್ಲ ಹೋಗಿ ನೋಡಿದಾರೆ, ನಿಮ್ಗೆ ಗೊತ್ತಾ? ಇಂಟರ್ವ್ಯೂ ತಗೊಂಡಿದೀವ? ಹಾ, ಒಳ್ಳೆ ಒಳ್ಳೆ ಚಿತ್ರ ಎಲ್ಲರೂ ಹೋಗಿ ನೋಡ್ತಾರೆ. ಕೆಲವರು ಎಲ್ಲ ಕಿಡಿಗೇಡಿಗಳು ಮಾಡ್ತಾ ಇರೋದು ಇದು. ಪ್ರದೀಪ್ ಅಂತ ಕಿಡಿಗೇಡಿಗಳು ಬೇಳೆ ಬೇಯಿಸ್ಕೊಳಕ್ಕೆ ಮಾಡ್ತಾರಂತ ಕೆಲಸ ಹೊಡ್ತನೋ. ಇಬ್ರು ಒಂದಾದ್ರೆ Darshan ಫ್ಯಾನ್ಸ್ ಆಗಿರ್ಬೋದು, ಸುದೀಪನ ಫ್ಯಾನ್ಸ್ ಆಗಿರ್ಬೋದು, ಎಲ್ಲರೂ ಒಂದಾದ್ರೆ ನಮ್ಗೂ ಖುಷಿ, ಇನ್ನೂ ಹೆಚ್ಚೆಚ್ಚು ಫಿಲಮ್ಗಳು ಬರ್ಲಿ. ಅದ್ ಬಿಟ್ಬಿಟ್ಟು ಇವಾಗ ಇಬ್ರು ಕಿತ್ಲಾಡ್ತಾವ್ರೆ, ಮೂರನೇ ಲಾಭ ಅಂದಂಗೆ ಬಂದು ಬೇಳೆ ಬೇಯಿಸ್ಕೊಳಕ್ಕೆ ಇಂಥ ಕೆಲ್ಸಗಳು ಮಾಡ್ತಾವ್ರೆ. ಇದು ಲಾಯಕ್ಕಲ್ಲ. ಪ್ರದೀಪ್ ಅಲ್ಲ, ಪ್ರದೀಪ್ ಅಂತ ಕೆಲವ್ರು ಉಟ್ಕೊಂಡವ್ರೆ, ಅವರೆಲ್ಲ ನಿಲ್ಸ್ಬೇಕು. ಇವೆಲ್ಲ ಒಂದು ಮಾಡ್ರು ನಿಮ್ಮ ಚಾನ್ಸ್ ಫಿಲಮ್ ಅಲ್ಲಿ ನೀನು ಕಾಂಟ್ರವರ್ಸಿ ಮಾಡ್ಕೊಂಡು ಮೀಡಿಯಾ ಮುಂದೆ ಮಕ ನೋಡ್ಸ್ಕೊಳಕ್ ಇದು ಬೇಳೆ ಬೇಯಿಸ್ಕೊಳಕ್ ಬೇಕಾ ಇವೆಲ್ಲ? ತಾಕತ್ತಿದ್ರೆ ತೊಡೆ ತಟ್ಕೊಂಡು ಬಂದು ಫಿಲಮ್ ಇಂಡಸ್ಟ್ರಿ ನಿಂತ್ಕೊಂಡು 100 ಡೇಸ್ ಓಡ್ಸು. ಚೆನ್ನಾಗಿ ಫಿಲಮ್ ಇತ್ತ ನಾವು ಬಂದು ನೋಡ್ತೀವಿ. ಒಬ್ರಿಗೊಬ್ರು ತಂದಿಕ್ಕೊಂಡು ಯಾವ್ದೋ ಫಿಲಮ್ ಅಲ್ಲಿ sudeep ಅಣ್ಣ ಚಾನ್ಸ್ ಕೊಡ್ತಾನೆ ಅಂದ್ಬಿಟ್ಟು ಈ ಕೆಲ್ಸಗಳು ಮಾಡ್ತಾ ಇದ್ದಾರೆ. ಪ್ರದೀಪ್ ಬಿಡು, ಹಿಂಗ್ ಮಾಡ್ಕೊಂಡಿದ್ದೆ ಬರೀ ಕ್ರಿಕೆಟ್ ಆಡ್ಕೊಂಡೆ ಇದ್ ಬಿಡ್ತೀಯ. ಬಂದು ಇಲ್ಲಿ ನೋಡ್ಸ್ಬೇಕಂದ್ರೆ ನಿನ್ನ ತಾಕತ್ ನೋಡ್ಸು ಫಿಲಮ್ ಇಂಡಸ್ಟ್ರಿನಲ್ಲಿ. ನಿನ್ನಂಥವ್ರಿಂದನೇ ಹಿಂಗ್ ಆಗ್ತಾ ಇರೋದು. ಇವೆಲ್ಲ ಬಿಡ್ರಿ.
ಹೇಳಿ ಸರ್. ನಾನು ಹೇಳ್ತಾ ಇರೋದು ಪ್ರದೀಪ್ಗೆ, ಮೀಟ್ರಿದ್ರೆ ಮಾತಾಡಬೇಕು ನೀನು, ಮೀಟ್ರಿಲ್ಲ ಸುಮ್ಮನೆ ಇರು. ಕೇಕ್ ಕಟ್ ಮಾಡು, ಕೇಕ್ ಕಟ್ ಮಾಡು. ನಾವು ವಿಶಸ್ ಹೇಳಿದ್ದೀವಿ, ಯಾಕ ಬೇಕು ನಿನ್ಗೆ ಇವೆಲ್ಲ? ಮಾತಾಡೋದೇನಕ್ಕೆ ತಿರ್ಗಾ ಉಲ್ಟಾ ಹೊಡೆಯೋದೇನಕ್ಕೆ? ನಿನ್ ಲೈಮ್ ಲೈಟ್ ಬರೋಕ್ಕೆ ನಿನ್ನ ನಮ್ಮ ಬಾಸೆಸ್ ಎತ್ಕೊಬೇಕೇನಾ? ಏ ಪ್ರದೀಪ್, ನಮ್ಮ ಬಾಸೆಸ್ ಎತ್ಕೊಬೇಕಾ ನೀನು ನಿನ್ ಲೈಮ್ ಲೈಟ್ ಬರೋಕ್ಕೆ? ಆ ಲೇ, ಅವ್ರು ಮಾಡಿರೋ ಒಳ್ಳೆ ಕೆಲ್ಸಗಳಲ್ಲಿ ನಿನ್ ಜೀವಮಾನ ಪೂರ್ತಿ 2% ಮಾಡೋಕ್ಕಾಗಲ್ಲ ನೀನು ಅವ್ರು ಮಾಡಿರೋ ದಾನ ಧರ್ಮದಲ್ಲಿ, ಆಯ್ತಾ? ಮಾತಾಡೋದೇನಕ್ಕೆ ಉಲ್ಟಾ ಹೊಡೆಯೋದೇನಕ್ಕೆ? ಅಲ್ಲೂ ನಿಯತ್ತಿಲ್ಲ, ಇಲ್ಲೂ ನಿಯತ್ತಿಲ್ಲ ನೀನು. ಮಾತಾಡೋದೇನಕ್ಕೆ ನೀನು? ಫ್ಯಾನ್ಸ್ಗಳನ್ನ ರೊಚ್ಚಿಗೆ ಬಸ್ತಾ ಇದ್ಯಾ ನೀನು? ಆ ತಂದಿಡೋ ಕೆಲಸ ಮಾಡ್ತಾ ಇದ್ದೀನ ಪ್ರದೀಪ್ ನೀನ? ನಿನ್ ತಾಕತ್ತಿದ್ರೆ ಬೆಳೆದು ನೋಡ್ಸು. ಲೇ, ಇನ್ ಒಂದು ಫಿಲಮ ಎರಡು ಫಿಲಮ್ ಮಾಡಿದ್ಯಾ? ಆ ವಯ ಮಾಡ್ಕೊಂಡು ನೀನ್ ಸ್ಕೂಲ್ಗೆ ಹೋಗ್ತಾ ಇದ್ದೇನ ಅವಾಗ ಪ್ರದೀಪ? ನೀನ ಸ್ಕೂಲ್ಗೆ ಹೋಗ್ತಾ ಇದ್ದೇನ ಅವರು ಫಿಲಮ್ ಇಂಡಸ್ಟ್ರಿಗೆ ಬಂದಾಗ? ಅವಾಗಿಂದ ಇಟ್ ಕೊಟ್ಕೊಂಡ್ ಬಂದಾರೆ ಫಿಲಮ್. ಕರ್ನಾಟಕದಲ್ಲಿ ಒಂದು ಬಜಾರ್ ಐತೆ, ಬಾಸ್ ಅಂತಾರ ಅವ್ರನ್ನ. ಆ ತಾಕತ್ತಿರೋದಕ್ಕೆ ಬಾಸ್ ಅಂತ ಇರೋದು ನಾವೆಲ್ಲಾರು. ನಿನ್ಗ್ಯಾಕ ಉರಿ? ನಿನ್ಗ್ಯಾಕ ಉರಿ ಲೇ ಪ್ರದೀಪ? ನಿನ್ಗ್ಯಾಕ ಉರಿ? ತಾಕತ್ತೈತೆ. ನೀನ್ ಚಡ್ಡಿ ಹಾಕೊಂಡು ಸ್ಕೂಲ್ಗೆ ಹೋಗಾಗ ಅವ್ರು ಹೀರೋ. ಅವಾಗಿಂದ ಇವಾಗ ಎಷ್ಟು ಇಟ್ಟು ನೋಡಿಲ್ಲ ಅವ್ರು, ಎಷ್ಟು 100 ಡೇಸ್ಗಳು ನೋಡಿಲ್ಲ. ಆ ನೀನ್ ತಾಕತ್ತಿಲ್ದಕ್ಕೆ ಕ್ರಿಕೆಟ್ಗಳು ಆಡ್ಕೊಂಡು ಇರೋದು ನೀನು. ಬಾ ಪಿಚ್ ಇಲ್ಲಿ ನೋಡ್ಸ ನಿನ್ ಕೆಪಾಸಿಟಿ, ಕೌಂಟ್ರ್ ಕೊಡು ಬಾ, ಮಾಡ ಫಿಲಮ್ ನೋಡೋಣ. ಇದು ಶೋಭೆ ತರಲ್ಲ ನಿನ್ಗೆ. ಸುದೀಪ್ ಅವರು ಕನ್ನಡ ಇಂಡಸ್ಟ್ರಿಲಿ ಕಿಂಗ್ ಇದ್ದಂಗೆ, Darshan ಅವರು ಕಿಂಗ್ ಇದ್ದಂಗೆ. ಅದ್ರಲ್ಲಿ ನೀನ್ ಯಾಕ ಉಳಿಂಡ ಕೆಲಸ ಮಾಡ್ತಾ ಇದ್ಯಾ? ನಿನ್ಗೆ ಯಾರೋ ಹೇಳ್ಕೊಟ್ಟಿರೋದು? ಬೇಕಾ ಪಾರ್ಟು? ಏನೋ ನನ್ ರೋಲ್ ಮಾಡ್ಬೇಕಾ? ನಾವು ಅಭಿಮಾನಿಗಳು ಹೇಳ್ತೀವಿ Darshan ನನ್ಗೆ ಡೆವಿಲಲ್ಲಿ ಆದ್ರೆ ನಾವು ಒಂದ್ ಎರಡು ಸೀನ್ ಕೊಡಕ್ ಹೇಳ್ತೀವಿ. ಅದ್ ಬಿಟ್ಬಿಟ್ಟು ಯಾಕೆ ಈ ಬಾಳ್ ಬಾಳ್ಚೆ ಲೇ? ಇವೆಲ್ಲ ಬಿಟ್ಬಿಡು ಬಾಸ್, ಬ್ಯಾರ ನೋವು ಆಗುತ್ತೇನೋ ಫ್ಯಾನ್ಸ್ಗೆನೆ. ನಾವ್ ಹೇಳಿದ್ರೆ ನನಗೆ ಲೈ ಕೋಟಾಂತರ ಜನ ಇದೀವಿ ಅವ್ರ ಅಭಿಮಾನಿಗಳು. ನೀನ್ ಯಾರ ನಮ್ಮನ್ನ ಒಪ್ಕೊಂಡ್ಬಿಡ್ತೀವಿ ನಿನ್ನ? ಆ ಏ ನೀನ್ ಅನ್ನೋದ್ ನಾವು ತಲೆ ಕೆಡ್ಸ್ಕೊಂಡ್ಬಿಡ್ತೀವ? ನಮ್ ಕೈಗೆ ಬೈಸ್ಕೊಂತ ಇರೋದು ಇವಾಗ ನೀನು, ನೀನೇನು ಹೊಗಳ್ಸ್ಕೊಂತ ಇಲ್ಲ, ತಂದಿಕ ಕೆಲ್ಸ ಮಾಡ್ತಾ ಇದ್ಯಾ ನೀನು. ಇವೆಲ್ಲ ಬಿಡು, ಸಮಾಜಕ್ಕೆ ಏನನ್ನ ಕೊಡುಗೆ ಕೊಡು. ಅವ್ರು ಇವ್ರು ತಂದಿಕೊಂಡು ಎಲ್ಲ ಚಾನ್ಸ್ ಕೊಡ್ತಾರೆ, ಒಂದ್ ಸೀನಲ್ಲಿ ಬಂದೋಗೋಣ ಅನ್ಕೊಳಕ್ಕೋಸ್ಕರ ಬಾಸ್ ಬಗ್ಗೆ ಎಲ್ಲ ಬರಕ್ ಹೋಗ್ಬೇಡ. ಬಾಸ್ ಬಾಸೆ ತಾಕತ್ತಿರ ನೀನ್ ಬಾಸ್ ಅನ್ಸ್ಕೊಳ್ಳ ನೋಡೋಣ ನಾಲ್ಕು ಜನದ ಕೈಯಲ್ಲಿ. ಅವೆಲ್ಲ ಹೇಳಿ ಕೇಳಿ ಪಡ್ಕೊಳೋದಲ್ಲ, ತಾನಾಗೆ ಬರ್ಬೇಕು. ಆ Darshan ಅವ್ರಿಗೆ ಬಂದೈತೆ ನಾವು ಬಾಸ್ ಅಂತೀವಿ. ಏನ್ ನೆನಮಾನೆ ಅಂತ ಇದೀವೇನಾ? ಫಿಲಮ್ ಇಂಡಸ್ಟ್ರಿ ಬಂದಾಗಿಂದ ಬಾಸ್ ಅಂತ ಇದೀವಿ, Dboss ಅಂತ ಇದೀವಿ. ಏನ್ ಇವಾಗ ನಿನ್ನಂತ ಲಂಕ್ನಿ ಆಟಗಳೆಲ್ಲ ಬೇಜಾರು ನೋಡ್ಬಿಟ್ಟಿದೀವಿ. ಈ ಲಂಕ್ನಿ ಆಟಗಳು ಬಿಟ್ಬಿಡು, ಇವೆಲ್ಲ ಬಿಟ್ರೆ ನಿನಗೂ ಒಳ್ಳೇದು. ಬೆಳೆಯೋ ಹುಡುಗ ನೀನು, ಸಮಾಜಕ್ಕೆ ಏನೋ ಕೊಡುಗೆ ಕೊಡು. ಫಿಲಮ್ ಇಂಡಸ್ಟ್ರಿ ಫಿಲಮ್ಗಳು ಮಾಡ್ಬಿಟ್ಟು ಆ ಫಿಲಮ್ ಅಲ್ಲಿ ಏನೋ ಸಮಾಜಕ್ಕೆ ಒಂದು ಕೊಡುಗೆ ಕೊಡು, ಅವಾಗ ಒಪ್ಕೊಂತೀವಿ. ಇವೆಲ್ಲ ಆಲ್ಕಡ್ಡಿ ಕೆಲ್ಸಗಳು ಬಿಡ್ರಿ ಫಸ್ಟು. ನಿಮ್ಮಂತರಿಂದನೇ ಫ್ಯಾನ್ಸ್ ವಾರ್ಗಳಾಗ್ತಾ ಇರೋದು. ಬಿಡಿ ಸರ್, ಒಂದ್ ಎಷ್ಟು ಮಾತಾಡ್ತೀವ ಒಂದು.
ಅಲ್ಲ, ಏಕೆಂತಂದ್ರೆ ಅವನು ಬರಿಸ್ತಾನೆ ಬಾಸ್ಕಲ ಮುಗೀತು ಅಂತ.
ಹಾ ಹಾ
ಎಲ್ಲೋ ಇದು ಈಗ ಕಾಂಟ್ರವರ್ಸಿ ಇರ್ತಕ್ಕಂಥದ್ದು Darshan ಅವ್ರಿಗೆ ಮತ್ತೆ sudeep ಅವ್ರಿಗೆ ಕರ್ನಾಟಕದಲ್ಲಿ ಎಲ್ರಿಗೂ ಚೆನ್ನಾಗಿ ಗೊತ್ತಿರೋದು. ಅವನು sudeep ಅವ್ರಿಗೆ ತುಂಬಾ ಹತ್ರ ಇರ್ತಕ್ಕಂಥದ್ದು. ಆ ಒಂದು ಚಿಕ್ಕ ಒಂದು ಪ್ರಜ್ಞೆನೂ ಕೂಡ ಇರಲ್ವಾ ಇಲ್ಲಿ Dboss ಅವ್ರಿಗೆ?
ಅಲ್ಲ, ಬಾಸ್ಕಲ ಮುಗೀತು ಅನ್ನಕ್ಕೆ ಇವನ್ ಯಾರು ಸರ್ ಇವನ? ಏಯ್ ಪ್ರದೀಪ, ಯಾರೋ ನೀನು? 6 ಕೋಟಿ ಜನದಲ್ಲಿ ನೀನು ಒಬ್ನು. ಆ ಕ್ಯಾಕಸ್ ಮೊಕ್ಕಿಗೆ ಇರಲ್ಲ ನಿನಗೆ? ಆ ನಯ ವಿನಯ ಸ್ವಲ್ಪ ಕಲ್ತ್ಕೊಳ್ಳೋ. ಏಯ್, ಬಾಸಿಸಮ್ ಮುಗೀತಂತೆ ಬಂದ್ ಹೇಳೋರ ನಿನ್ಗೆ ಯಾರನ? ಗುಡುಗುರ್ರೆ ಗೊತ್ತು ತಾನೆ ಕರ್ನಾಟಕದಲ್ಲಿ Dboss ಅಭಿಮಾನಿ ಗುಡುಗುರ್ರೆ ಗೊತ್ತಲ್ಲ? ಆ ತಡ್ಕೊಳ ತಾಕತ್ತೈತ ನಿನಗೆ? ಏನ ಎಲ್ಲಾನು ಸಿಕ್ಕ ಚೀ ಮಾಡಿ ಹಾಕಿ ಹಾಕ್ಬಿಡ್ತೀನಿ ನಿನಗೆ. ಫಸ್ಟು ಮಾತಾಡೋದು ನಿಗಾ ಇಕ್ಕೋ ನೀನು. ಸಮಾಜದಲ್ಲಿ ಏನನ್ನ ಕೊಡುಗೆ ಕೊಡು. ಬಾಸಿಸಮ್ ಮುಗ್ದೋಯ್ತು ಅಂತೆ ಯಾರ ಹೇಳಿದ್ದು? ಏಯ್, ನಮ್ಮ ಮುಸ್ರು ಇರೋರ್ಗು ಬಾಸಿಸಮ್ ನಾವ್ ಹಂಗೆ ಉಳ್ಸ್ಕೊಂಡ್ ಹೋಗ್ತೀವಿ, ಹಂಗೆ ಗೆಲ್ಸ್ತೀವಿ, ಹಂಗೆ ಓಡಿಸ್ತೀವಿ ಅವ್ರನ್ನ. ಆ ತಾಕತ್ ನಮ್ಗೈತೆ, ಅಭಿಮಾನಿಗಳಿಗೈತೆ, ನಿಯತ್ತಾಗಿದ್ದೀವಿ ಅಭಿಮಾನಿಗಳು ಕರ್ನಾಟಕದಲ್ಲಿ. ಅವ್ರೊಬ್ಬರು ಸಾಕು, ಅವರು ನಮ್ಗೋಸ್ಕರ ಹಂಗೆ ಇದ್ದಾರೆ. ಯಾವುದೇ ಹೊರರಾಜ್ಯದ ಫಿಲಂ ಮಾಡಿಲ್ಲ ಅವರು. ರಾಜ್ಕುಮಾರ್ ಇದ್ದಂಗೆ ಆಗಿನ ಕಾಲದಾಗ ರಾಜ್ಕುಮಾರ್ ಹೆಂಗ ಕರ್ನಾಟಕದಲ್ಲಿ ಇವಾಗ Dboss ಅವ್ರು ಹಂಗೆ. ಯಾರು ಅವರು ವೈಯಕ್ತಿಕವಾಗಿ ಅವ್ರು ಬೇಳೆ ಬೇಯಿಸ್ಕೊಳಕ್ Darshan ಅವರು ಇನ್ನೊಂದು ಫಿಲಂ ಮಾಡಿಲ್ಲಮ್ಮ. ಕರ್ನಾಟಕದಲ್ಲಿ ಕನ್ನಡಿಗರಿಗೋಸ್ಕರ ಫಿಲಂ ಮಾಡ್ತಾ ಇರೋದು. ಯಾವನ ಹೊರರಾಜ್ಯದವನು ಬಕೆಟ್ಗಳು ಹಿಡ್ಕೊಂಡು ಅವನಿಗೆ ಇವ್ನಿಗೆ ಇದ್ ಮಾಡ್ಕೊಂಡು ಬೆಳೆಯಕ್ ಬರ್ತಾ ಇಲ್ಲ ಅವರು. ನಾನು ಬೆಳ್ದಿರೋದು ಕರ್ನಾಟಕದಲ್ಲಿ, ಕರ್ನಾಟಕದಕ್ಕೋಸ್ಕರ ಅಂತ ಹೇಳವ್ರೆ. ಅದು Darshan ಅವ್ರ ತಾಕತ್ತು. ಬಾಸಿಸಮ್ ಅಂತೆ. ಅವಾಗ ಹೆಂಗ ರಾಜ್ಕುಮಾರ್ ಅವರು, ಇವಾಗ ಪ್ರೆಸೆಂಟ್ ಅಲ್ಲಿ ನಮ್ಮ Dboss ಆ ಗತ್ತು ಗಂಭೀರತೆ ಹಂಗಿದೆ. ಕರ್ನಾಟಕಕ್ಕಾಗಿ ಕರ್ನಾಟಕಕ್ಕೋಸ್ಕರ ಫಿಲಂ ಮಾಡ್ತಾರೆ ಅಂದ್ರೆ Darshan ಅವರು ಆ ಪಟ್ಟದಲ್ಲಿ ಅವರು ಬರ್ತಾರೆ. 10 ಜನ ಯಾರೋ ನೀನ್ ಲೆಕ್ಕ ಹಾಕ್ರೆ ಅದ್ರಲ್ಲಿ ಇವರು ಟಾಪಲ್ಲಿ ಬರ್ತಾರೆ ನಮ್ Darshan ಅವರು. ಅದು ನಮ್ ಖುಷಿ. ಬಾಸಿಸಮ್ ಮುಗೀತಂತೆ, ಯಾರೋ ಹೇಳಿದ್ ಮುಗೀತ ಅಂದ್ಬಿಟ್ಟು. ಇನ್ಮೇಲ್ ಪ್ರಾರಂಭ ಲೇ ಪ್ರದೀಪ್, ಇನ್ಮೇಲ್ ಪ್ರಾರಂಭ. ಕೌಂಟ್ರುಗಳು ಬೇಡ, ಇನ್ನ ಆಡೋ ಹುಡುಗ ನೀನು. ಕ್ರಿಕೆಟ್ ಅಲ್ಲಿ ಆಡ್ದಂಗೆಲ್ಲ ಇಲ್ಲಿ ಫಿಲಂ ಇಂಡಸ್ಟ್ರಿನಲ್ಲಿ. ಫಸ್ಟು ಈ ನಾಡು ನುಡಿಗೆ ಯಾವ್ದನ್ನ ಒಂದ್ 4 ಫಿಲಂ ತೆಗಿ, ಅವಾಗ ನಾವು ನಿಮ್ಮ ಅಭಿಮಾನಿ ಆಗ್ತೀವಿ. ಸುಮ್ನೆ ಖಾಲಿ ಪಲಾವ್ ಮಾತಾಡ್ಕೊಂಡು ಆಲ್ಕಡ್ಡಿ ಕೆಲ್ಸಗಳು ಮಾಡ್ತಾ ಇದೀಯ ಪ್ರದೀಪ ನೀನ? ಆ ಆಲ್ಕಡ್ಡಿ ಕೆಲ್ಸಗಳು ಮಾಡ್ತೀಯ. ಎಸ್ ಹೇಳಕ್ ತಾಕತ್ತಿಲ್ಲ ಅಂದ್ಮೇಲೆ ಏನಕ್ಕ ಕೊಡ್ತೀಯ ಕೌಂಟ್ರು? ಕೌಂಟ್ರು ನಿನ್ನಂತ ಕೌಂಟ್ರಲ್ಲಿ ಕೊಡೋಕೆ ನಾವಿದ್ದೀವಿ, ನಿನ್ಗೆ ಅಪ್ನಂಗ್ ಕೊಡ್ತೀವಿ ಕೌಂಟ್ರುಗಳು ನಾವು. ಆಡೋ ಹುಡುಗರು ಸಾಕು Darshan ಅಭಿಮಾನಿ ನೀನ್ ಕೌಂಟ್ರು ಕೊಡೋಕೆ, ಅವ್ರಿಗೆ ಲೆಕ್ಕ ಇಲ್ಲ. ನೀನು ಹೇಳೋಣ 5ನೇ ಕ್ಲಾಸ್ 6ನೇ ಕ್ಲಾಸ್ ಹುಡುಗರು ಕೌಂಟ್ರು ಕೊಟ್ಬಿಡ್ತಾರೆ ನಿನಗೆ, ಗೀರ್ಕೊಂಬಿಡ್ತೀಯ. ಇವೆಲ್ಲ ಬೇಕಾ ನಿನಗೆ? ಇವೆಲ್ಲ ಬಿಟ್ಬಿಡು ಕಂದ, ಇವೆಲ್ಲ ಬಿಟ್ಬಿಟ್ಟು ಸ್ವಂತ ಮೇಲೆ ಬಾ, ಕಾಕ ಹಿಡಿಯಕ್ ಹೋಗ್ಬೇಡ.